ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚ ಉಲ್ಲರು? ಸೌಖ್ಯತೆ? ಯಾನಂತೂ ಸೌಖ್ಯ. ತುಡರು ಪರ್ಬದ ಎಡ್ಡೆಪು ಮಾತೆರೆಗ್ಲ. ಇನಿ ನಮಕ್ ತುಳುನಾಡು ಮೀಪಿ ಪರ್ಬ, ಕನ್ನಡಡ್ ನರಕ ಚತುರ್ದಶಿ ಇಂದ್ ಪನ್ಪ. ನಮ ತುಳುನಾಡ್ದಕ್ಲು ನಮಕಿನಿ ಮೀಪಿ ಪರ್ಬ. ಮೀಪಿ ಪರ್ಬದಾನಿ ನಮ ಬೊಲ್ಪುಗು ಬೇಗ ಲಕ್ಕದು ಮಂಡೆಗ್ ಮಾತ ಸೂ ಪಾಡ್ದು ಅವೆನ್ ದುಂಬುನ ದಿನ ಅಲಂಕಾರ ಪೂರ ಮಂತ್ ದೀಪ. ಅವೆಡ್ದು ಬುಕ್ಕ ಸೂ ಪಾಡ್ದು ಬುಕ್ಕ ಎಣ್ಣೆ ಪೂಜಿದ್ ಎಂಕ್ಲಿನಿ ಪಾಡ್ದಿನಿ ಎಂಕ್ಲನೇ ಗಾಣದ ಎಣ್ಣೆ, ಗಾಣದ ಎಣ್ಣೆ ಪಾಡ್ದ. ಎಂಕ್ಲನೇ ಮಿಲ್ಲಡ್ ತಯಾರಾಯಿನಂಚಿನ ಶುದ್ಧ ಕೊಬ್ಬರಿ ಎಣ್ಣೆ, ಶುದ್ಧ ತಾರಾಯಿದ ಎಣ್ಣೆನೆ ಎಂಕ್ಲು ಯೂಸ್ ಮಲ್ತದು ಎಂಕ್ಲು ಮಾತೆರ್ಲ ಮೀಕ್ ಪೂಜಿದ್ ಬೊಕ ಮೀಯರೆ ಪೋಯ. ಮೀದ್ ಬತ್ತದು ಬಜಿಲ್ ತಿಂದ. ಬಜಿಲ್ ತಿನ್ಪುನಂಚಿನ ಒಂಜಿ ಉಂದು ಉಂಡು, ಅವು ಒಂಜಿ ಪದ್ಧತಿ ನಮ್ಮ. ಪಂಡ ಬಜಿಲ್ ಮೊರೆಪುನ ನರಕ ಚತುರ್ದಶಿ ದಾನಿ ಪಂಡ ಮೀಪಿ ಪರ್ಬದಾನಿ. ಐಡ್ದು ಬೊಕ್ಕ ಕತ್ತಲೆಗ್ ದಾದ ಮಗ? ಈರ್ ತಿಂತಿಜಾರ ಬಜಿಲ್? ಈರ್ ದಾದ ತಿಂತೀನಿ ಬೊಕ? ಚಾಚಿದಿತ್ತರ? ಅಲ್ಲಿ ಚಾಚಿದಿತ್ತಲ್ಗೆ ಅಲ್ಲಿ ಬಜಿಲ್ ತಿಂತಿಚಲ್ಗೆ. ಓಕೆ, ಅವೆಡ್ದು ಬೊಕ್ಕ ಕತ್ತಲೆಗ್ ಕತ್ತಲೆಗ್ ಯಾನ್ ಒಂಜಿ ಪತ್ತು ಮಾತ್ರ ದೀಪ ದೀನಿ. ದಾಯೆ ಪಣ್ಣಾಗ ಮೂಲು ಜೋರು ಬರ್ಸ ತೆಡಿಲ್ ಪೂರ ಬರೋಂದಿತ್ತು. ಅಂಚಾದ್ ಎಂಕ್ ಪಿದೈ ಪೋಪು ಲೆಕ್ಕ ಇಜ್ಜಿ. ತೂಲೆ ಯಾನ್ ತೋಜ್ಪೋವೆ ನಿಕ್ಲೆಗ್ ಇತ್ತೆ. ಇನಿ ಸುರುತ ದಿನ ನಮಕ್ ನರಕ ಚತುರ್ದಶಿ ಪಂಡ ಮೀಪಿ ಪರ್ಬ. ನಮಕ್ ತುಳುನಾಡು ಮೀಪಿ ಪರ್ಬ. ಮೀಪಿ ಪರ್ಬದಾನಿ ಎಂಕುಲು ತುಲೆ ಬರ್ಸ ಬತ್ತದು ಎಂಕಲ್ನ ಮಿತ್ತುಡ್ದು ಕೆಸರು ಪೂರ ಜಾಲ್ಗೆ ಬತ್ತದಿತ್ತುಂಡು. ಯಾನ್ಕ್ ದೀಪ ಮಾತ ದೀಯರೆ ಆತಿಜಿ ಮುಲ್ಪ. ಐಕ್ ಯಾನ್ ದಾದ ಮಂತೆ ಪಂಡ ಒಂತೆ ಪತ್ತು ಮಾತ್ರ ತುಡರ್ ಪೊತ್ತಾಯಿನಿ ಯಾನ್, ಪತ್ತು ತುಡರ್ ಪೊತ್ತಾಯೆ. ಅವೆಡ್ದು ಬೊಕ್ಕ ಯಾನೊಂಜಿ ರಂಗೋಲಿ ಪಾಡ್ಯೆ. ರಂಗೋಲಿದ ವಿಷಯ ದಾದ ಪನ್ನಗ ಯಾನ್ ಎನ್ನ ಕಂಡನಿಡ ರಂಗೋಲಿ ಪೊಡಿ ಕನಲೆ ಪಂದಿತ್ತೆ. ಚೀಟಿಡ್ಲ ರಂಗೋಲಿ ಪೊಡಿ ಇಂದ್ ಪಂಡದೆ ಮೆಸೇಜ್ಲ ಮಲ್ತೆ. ಎಂಕ್ಲನೆ ಸೂಪರ್ ಮಾರ್ಕೆಟ್ ಇತ್ತಿನೆಡ್ದಾವರ ಯಾನ್ ಅರೆಗ್ ಪನೊಡು ಉಂದು ಇಜ್ಜಿ. ಅವೆಕ್ಕೋಸ್ಕರ ಯಾನ್ ದಾದ ಮಂತೆ ಚೀಟಿಡ್ ರಂಗೋಲಿ ಪೊಡಿ ಪಾಡ್ದಿತ್ತೆ. ಎನ್ನ ಕಂಡನಿ ಎಂಕ್ ಐನ್ ಮರತ್ ಬತ್ತೆರಿಗೆ. ಅಂಚಾದ್ ಯಾನ್ ಇಲ್ಲಡ್ ಇತ್ತಿನ ರೈಸ್ ಪೌಡರ್ ವನಸ್ದಕಲ್ನ ಅರಿತ ಪೊಡಿ ಇತ್ತುಂಡು, ಅವೆಟ್ ರಂಗೋಲಿ ಪಾಡ್ಲೆಕ ಆಂಡ್. ಅವು ನೆಟ್ ಆಪುಂಡ ಅವು ಒಂಚೂರೇ ಇತ್ತಿನಿ. ಎಂಚನ ಎಂಕ್ ಆಪುನಾತ್ ಮಲ್ತೆ. ತೂಲೆ ಯಾನ್ ರಂಗೋಲಿ ಈತೇ ಪಾಡ್ದಿನಿ. ಪಂಡ ಎಂಕ್ ಪಂಡೆತೆ ಯಾನ್ ಎಂಕ್ ತಿಕ್ಕುದಿಜ್ಜಿ ರಂಗೋಲಿ ಪೊಡಿ ತಿಕ್ಕುದಿಜ್ಜಿ, ಅರಿತ ಪೊಡಿಟ್ ಪಾಡ್ದಿನಿ ಯಾನ್. ಚೂರು ಎಂಚ ಆಪುಂಡು ಅಂಚ.
ಲೈಟಿಂಗ್ಸ್ ಉಂದು ಮುರಾನಿ ಎನ್ನ ಮೈತ್ನನ ಬಾಲೆ ತೊಟ್ಟಿಲಿತ್ತನ ಅಂಚ ಅವೆಕ್ ಪಾಡ್ದಿತ್ತಿನ ಲೈಟಿಂಗ್ಸ್ ಉಂದು ಅವೆನೇ ಪಾಡ್ದ. ಅವು ಒಂಚೂರು ಬ್ರೈಟ್ನೆಸ್ ಜಾಸ್ತಿ ಇತ್ತಿನೆಡ್ದಾವರ ನಮಕ್ ನಮ್ಮ ಮಿನಿಚರ್ ತೋಜುಜಿ ಅತೆ. ಅವೆತ ಬ್ರೈಟ್ನೆಸ್ ತೋಜುಂಡು ಲೈಟಿಂಗ್ಸ್ದ, ಮಿನಿಚರ್ ಒಂಚೂರು ತೋಜುಜಿ. ಕಣ್ಣನಿಡ ಪಂತೆ ಐನ್ ದೆಪ್ಪುಲೆ ಎನ್ನ ಮಗಲ್ಲೇ ತೊಂದ್ಲಲ್ ತುಲಿ. ಅಲ್ನ ಒಂಜಿ ಬಾಲೆನ್ಲ ಪತೊಂದು ಉಂದು ಅಲ್ನ ಬಾಲೆ. ಏರ್ ಕಂದಿನಿ ಮಗ? ಅವು ಚಿಕ್ಕ ಕಂದಿನ. ತುಡರ್ ಪರ್ಬದ ಎಡ್ಡೆಪ್ಪು ಪಲ್ಲೆ ಮಾತೆರೆಗ್ಲ ಎಡ್ಡೆಪ್ಪು ಸೊಲ್ಮೆಲ್ ಪಲ್ಲೆ ದಾದೆ. ಓ ಒಂದೇ ಎನ್ನ ಮಗಲ್ ಮಾಂತೀನಿ ತುಲೆ, ಎನ್ನ ಮಗಲ್ ಮಂದಿನಿ. ರಡ್ಡನೇ ದಿನ ಶಾಪ್ದ ಬೊಕ್ಕ ಮಿಲ್ಲುದ ಎಂಕ್ಲ್ನ ಲಕ್ಷ್ಮೀ ಪೂಜೆ. ಫುಲ್ ವೀಡಿಯೋ ಇಜ್ಜಿ. ಬೊಲ್ಪುಗು ಲಕ್ಷ್ಮೀ ಪೂಜೆ ಮುಗಿತುದು ಶಾಪ್ದ ಬೊಕ್ಕ ಮಿಲ್ಲುದ ಕತ್ತಲೆಗ್ ಒಂಚೂರು ದೀಪ ಪೊತ್ತಾದ್ ಬೊಕ್ಕ ರಂಗೋಲಿ ಪೂರ ಪಾಡ್ಯ. ಉಲೈಡ್ ಕಂಡನಿ ಬೊಕ್ಕ ಮಗಲ್ ಭಜನೆ ಪನೊಂದಿತ್ತೆರ್. ಹಾಯ್ ನಮಸ್ತೆ ಮಾತೆರೆಗ್ಲ. ಇನಿ ರಡ್ಡನೇ ದಿನ ದೀಪಾವಳಿದ ಅಮಾವಾಸ್ಯೆ. ಇನಿ ಇನಿಲ ಯಾನ್ ಒಂಚೂರೇ ದೀಪ ಪೊತ್ತಾದಿನಿ. ದಾಯೆ ಪನ್ನಗ ಜೋರು ಬರ್ಸ ಬತ್ತದು, ಮಿತ್ತುರ್ದು ಮಣ್ಣು ಪೂರ ಬತ್ತದು, ಎಂಕ್ಲೆಗ್ ದೀಪ ದೀಯರೆ ಆತಿಜಿ. ಎಂಕಲ್ನ ತೂಲೆ ಫುಲ್ಲ್ ಕೆಸರು ಬತ್ತುದುಂಡು ಎಂಕಲ್ನ ಜಾಲ್ಗ್. ಅಂಚಾದ್ ಎಂಕ್ಲೆಗ್ ದೀಪ ದೀಯರೆ ಆತಿಜಿ. ಇದೆಲ್ಲ ಬರ್ಸ ಬರೋಂದುಂಡು, ಫುಲ್ ಕೆಸರು ತೂಲೆ. ಅಂಚ ಯಾನ್ ಮೂಲು ಮಾತ್ರ ದೀತಿನಿ. ಭರತ ನಂದನ ರಾಮ ರಾಮ ದಶಮುಖ ಮರ್ದನ ರಾಮ ರಾಮ ಪಶುಪತಿ ನಂದನ ರಾಮ ರಾಮ ಪಾಪ ವಿಮೋಚನ ರಾಮ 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 ಜಯ ರಾಮ ರಾಮ. ಇನಿ ಮೂಜನೇ ದಿನ ದೀಪಾವಳಿದ ಗೋಪೂಜೆ. ಉಂದು ಎಂಕ್ಲೆ ಮಲ್ತಿನ ಗೂಡು ದೀಪ. ಭಜನೆ ಪೂರ ಆಯಿ ಬೊಕ್ಕ ದೀಪ ದೀಯ. ದೀಪ ದೀನಗನೇ ಜೋರು ಬರ್ಸ ಬರೊಂದಿತ್ತುಂಡು, ಪಟಾಕಿ ಎಂಚ ಪುಡಪುನೀಂದಿತ್ತುಂಡು. ಈ ಸರ್ತಿದ ಎಂಕಲ್ನ ದೀಪಾವಳಿ ತೂಲೆ ಎಂಚ ಇತ್ತುಂಡು ಪಂದ್. ಬರ್ಸಡೆ ಎಂಕಲ್ನ ದೀಪಾವಳಿ. ಏತ್ ಕೆಸರು ಬೈದುಂಡು ತೂಲೆ, ಫುಲ್ ಕೆಸರು ಬೈದುಂಡು ಎಂಕಲ್ನ ಜಾಲುಡು. ಒಂಜಿ ಚೂರು ದೀಪಾವಳಿ ದೀಪ ದೀಪ್ ದೀವರೆ ಆವೊಂದಿಜ್ಜಾಂಡ್. ಜಾಕಿಗೆ ಪೋಡಿಗೆ ಆತನ್ ಕಶು. ಜಾಕಿ ಪೋಡಿಗೆ ಆಪುಣವೆ
ಚಂದ್ರಣ್ಣ ನಮಸ್ಕಾರ.
ಜಾಕಿಗೆ ಪೋಡಿಗೆ ಪಂಡ ತೆಡಿಲು ಬೊಕೊಂಜಿ ಬಾಕಿದಕ್ಲು ಪಟಾಕಿ ಬಿಡತ್ತೊಂದು ಉಲ್ಲೇರು. ಎಂಕ್ಲು ಇಲ್ಲಡ ನನಲ್ಲ ಪಟಾಕಿ ಬುಡತ್ತೀಜ. ಆಯ್ಗ ಪೋಡಿಗೆ ಅದಾಯ ಬತ್ತದ ಮೂಲು ಮೂಲೆಡು ಕುಲ್ದಿ ಜಾಕಿ. ಉಂದು ಅಮ್ಮ ಕಟ್ಟುದಿನ ಎಂಕ್ಲ ಲಕ್ಕುಗು ಬೊಕ್ಕ ಸಿಂಧುಗು ಪೂತಮಾಲೆ.
ಪಟಾಕಿ.
ಸುಸುಗಡಿ ಪಟಾಕಿ ತೋಜ್ಪಾಯ ಉಂದು ಏನ ಒರಿಜಿನಲ್ ಮ್ಯಾಜಿಕ್ ಪೇಪರ್ ಶಾಟ್ಗೆ ಪೇಪರ್ ಶಾಟ್ ದಾಲ ಮನಿತೊಂದು ಇಜ್ಜಿ ಚುಕ ಪುಡಪ್ಲೇರ್ ತಾ ತಿಲ್ಪುಂದೆ.
ಒಂಜಿಲ ಮನೆ ಟಾಪ್ ಟಾಪ್.
ಐಕ್ಲ ಬರ್ಸ ಅಂದ್ ಗೊತ್ತು ನಂಚ.
ಅವು ಚನಿಂಗ್ರೆ.
ಸೂಕೆ ನಾನು.
ಅಬ್ಬಾ, ಅಂಚುಡಪ್ಲೆ ಬಾಲೆ ತೂವಡ್ಚು. ಅವ್ವಾ, ಆಂಡ್ ಜಾಕಿಗೆ ಪೋಡಿಗೆಲ್ಲ ಹಾಕಿ ಬಲ್ತೆ ಪಾಪದೆ ಅಲ್ಲ.
ಕೆಲವು ಕೊಟ್ಟು.
ಇನಿ ಜಾಲಿಗೆ ಜಾಲಿಗೆ ಪೋಯರ್ನೆಜ್ಜಿ ಪಟಾಕಿ ದುಂಬೆ ಚನಿಂಗಿರ್ದನು.
ಮಳೆ ಗಾಲ ಮಳೆಗಾಲದಲ್ಲಿ.
ಬರ್ಸದ ದೀಪಾವಳಿ ಅದೇ ಮಗ, ದಾದೆ ಮಗ, ಬರ್ಸ ದೀಪಾವಳಿ. ಒಂದು ಸೋನ್ ಪಾಪಡಿ ತಿನ್ಪುನಿ ತುಲೆ ಸೋನ್ ಪಾಪಡಿ. ತುಡರ್ ಪರ್ಬದ ಎಡ್ಡೆಪು. ಸ್ವಲ್ಪ ಪೂರ ತಿಬಿಲೆ ಗೊತ್ತಾಗತ್ತ ಈ ಸತಿ ಒಂಜೆ ತಿಬಿಲೆ ದಾಪುನ ತೂಲೆ ಜೋರು ಬರ್ಸ ಬರೋನುಂಡು.
ಓ ಲಕ್ಕು, ಓ ಸಿಂಧು.
ಕಾಂಟೊಚ್ಚಿ ತರ್ಪೆಗ್.
ಓ ಲಕ್ಕು, ಓ ಸಿಂಧು.
ಖಾಲಿ ಬಳ್ಳಿ ಕಬುಲ್ತಿ ಕೂಡ ತೋಜಾವೆ.
ಚಕ್ಕಾಗಿ ಬೊಲ್ಪು ತೋಜಾವೆ, ಚಕ್ಕಾಗಿ ತುಡರ್ ತೋಜಾವೆ. ಸಿಂಧು, ಲಕ್ಕು.
ಬಲ್ಪು ತೋಜಾವೆ ಬಲ್ಲೆ.
ತಂದು. ಈ ಕಡೆ ಬರ್ತದೆ.
ಆಡ ಆಡ ಹೋಯ್ತು ಹೋಯ್ತು.
ಐದು ನಿಮಿಷ ಕೊಡುವೆ ನಾನು.
ಅವು ತಿಂದಿದಾನಾಗ.
ಅಪ್ಪನೇ ಕಟ್ಟುಲ್ಲ. ಸೋಕದ ಮಾಲೆ ಅಂತ.
ಎಬೆ ಬೊಲ್ಲುಲ್ಲು ಪಟಾಕಿ ಕಶುನ. ಬೇಗ ಪುಟಪ್ಲೆ ಕಶು ಚಣಿಂಗಿರ್ದನ. ಇಜ್ಜಿ ಅಲ್ಲ ಕೊರ್ಪೇರ್ ತೆತೊಲ್ನೆ. ಕಶ. ಪೋಡಿ ಬಂದ. ಕಶು ಕಶು ತಿತ್ತು ಬುರ್ಜು ಈರ್ ಪೋಚಿ ಈರ್ ಪೋಚಿ ಇಂಚ್ ಬಲೆ. ಶಾರ್ಟ್ಸ್ ಬುಡಿಯರ ಅಪ್ಪುಜಿ ಬರ್ಸ.
ಉಂತುದಿ.
ಆನೆ ಅಂಚ ಬರ್ಸ ಬೊಕ ಇಂದು ಪಾಡ್ತಾರೆ.
ಮುಟ್ಟೊಚ್ಚಿ ಮರ್ದುಂಡೈತೆ.
ಕಡ್ಡೆಲ್ ಹಾ ಒಂದು ದುರ್ಸು.
ಇದು ಕೊಡೆ ಕೊಡೆ.
ಕಾರ್ ಪಾರ್ಕಿಂಗ್ ದವಲು ಉಂತು ಓಡಾತ್ರಿ.
ಅಲ್ಲೇ. ನಮ್ಮ ಪ್ರಕೃತಿಯಲ್ಲಿ.
ಇಂದು ಬಿಡ್ಲಿ ಉಂಡು ದುರ್ಸು ಬಿಡ್ಲಿ. ಓಲು ಪೊತ್ತಾದ್ ನೇಜರ್. ನಮ್ಮ ಜಾಲಿಗೆ ಜಪ್ಪುಲೆಕನೆ ಇಜ್ಜಿ ಕೊಡೆ ಬತ್ತೊಂದೇ. ಐಕ್ಲ ಬರ್ಸ ಐಕ್ಲ ನಾಟುಜಿ ತುಲೆಸು. ಹ್ಮ್. ಪಟಾಕಿ ಎತ್ತು ಮಗ, ಪಟಾಕಿ ಎತ್ತು.
ನೆಲಚಕ್ರ ಬುಡ್ಪ್ಲೆಕ ಇಜ್ಜಿ, ಬರ್ಸ ಬರೊಂದುಂಡು. ನೆಲಚಕ್ರ, ಫೋಟೋ ಫ್ಲ್ಯಾಶ್ ಮೇಲ್ಲ ಬುಡ್ಪ್ಲೆಕ ಇಜ್ಜಿ, ಬರ್ಸ. ಡ್ರೋನ್. ಪಟಾಕಿ ಮಾತ ಪುಡತ್ದ ಅದು ಬಜಿಲ್ ತಿನ್ಪುನಿ. ಕಶ್ನಿ ಓ ಕಶು ಓಲರು. ಕೆಲವೊಂಜಿ ಪಟಾಕಿನ ಪುಡತ್ತ ಬೊಕ್ಕ ನಮ್ಮ ಡ್ರೋನ್ ಒರಿದಂಡು, ಅಂಚನೆ ಬೊಕ್ಕ ನೆಲಚಕ್ರ ಒರಿದಂಡು, ಅಂಚನೆ ಬೊಕ್ಕ ಒಂಜಿ ಫೋಟೋ ಫ್ಲ್ಯಾಶ್ ಅವುಲ ಒರಿದುಂಡು ಪಟಾಕಿ. ಅನ್ ಮಾತ ನನ ಎಲ್ಲಂಜಿ ತುಳಸಿ ಪರ್ಬದಾನಿ ಬರ್ಸ ಇಜ್ಜಿಂಡ ಆ ದಿನ ಪುಡಪುನಿ, ಇಜ್ಜಂಡ ಅವು ಅಂಚನೆ ಇಪ್ಪುಂಡು. ಈ ಸರ್ತಿದ ದೀಪಾವಳಿ ಎಂಕ್ಲೆಗ್ ಬರ್ಸಡೆ ಪೋಂಡು, ಕೊಡೆ ಪತ್ತುದೇ ಪಟಾಕಿ ಬುಡಪುಲೆಕ ಆಂಡ್. ನನ ದುಂಬುದ ಸರ್ತಿದ ಎರಡು ಸಾವಿರದ ಇಪ್ಪತ್ತಾರು, ನನ ರಡ್ಡ್ ಸಾವಿರದ ಇರುವತ್ತಾಜಿನೇ ದೀಪಾವಳಿ ನಮಕ್ ಎಂಚ ಉಪ್ಪುಂಡು ಅಂದ್ ತೂಕ. ಆಡೆ ಮುಟ್ಟ ಸೊಲ್ಮೆಲು ಮಾತೆರೆಗ್ಲಾ.